ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ನ ಡೇ 4ರಲ್ಲಿ ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಒಂಥರ ನಮ್ಮ ಇಂಡಿಯಾ ಡಾಮಿನೇಟ್ ಆನ್ ಟಾಪಲ್ಲಿರುವಂಥ ಈ ಟೆಸ್ಟ್ ಸೈಡಲ್ಲಿ ಯಾವ ರೀತಿ ನಮ್ಮ ಇಂಡಿಯಾ ಡಾಮಿನೇಟ್ ಮಾಡ್ತು, ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗಲ್ಲೂ ಕೂಡ, ಎಸ್ಪೆಷಲಿ ಬೌಲಿಂಗಲ್ಲಿ ಯಾವ ರೀತಿ ನಿನ್ನೆ ಅರ್ಲಿ ಬ್ರೇಕ್ ಥ್ರೂಗಳನ್ನು ನಮ್ಮ ಇಂಡಿಯಾ ಯಾವ ರೀತಿ ಕನ್ಸಿಡರ್ ಮಾಡ್ಕೊಳ್ತು ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮತ್ತು ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗೋದಾದ ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮ್ ನಿನ್ನೆ ಏನು ಬ್ಯಾಟಿಂಗ್ನ ಆಟ ಆಡ್ತಿತ್ತು KL, ಅದೇ ರೀತಿ ಕರುಣ್ ನಾಯರ್ ಅವರು. ನನ್ನ ಪ್ರಕಾರ ಇವರೇ ಸ್ಟ್ಯಾಂಡ್ ಓವೇಷನ್ ಹಾಕೊಂಡು ನಿಂತ್ಕೊಂಡು ಆಟ ಆಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಕರುಣ್ ನಾಯರ್ ಅವ್ರಿಗೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಟೆಸ್ಟಲ್ಲಿ ಎರಡು ಇನ್ನಿಂಗ್ಸಲ್ಲೂ ಕೂಡ ಏನೂ ಕೂಡ ರನ್ಸ್ ಬರಲಿಲ್ಲ. ಒಂದು 30-30 ರನ್ ಅಷ್ಟೇ ಬಂದಿರೋದು ಬಿಟ್ಟರೆ ಯಾವುದೇ ರೀತಿಯ ಹ್ಯೂಜ್ ರನ್ಸ್ ಒಂದು 50s ಕೂಡ ಬರಲಿಲ್ಲ ಕರುಣ್ ನಾಯರ್ ಅವ್ರಿಗೆ. ಅದಕ್ಕೆ ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು ಸಿಕ್ಕಾಪಟ್ಟೆ ಅವ್ರಿಗೆ ಒಂಥರ ಚಾನ್ಸಸ್ಗಳು ಕ್ರಿಯೇಟ್ ಆಗ್ತಾನೆ ಇತ್ತು. ಸ್ಲಿಪ್ಪಲ್ಲಿ ಎಲ್ಲ ಕೂಡ ಒಂಥರ ಬೆಟರ್ ಲಕ್ಕಿಂದ ಕಂಟಿನ್ಯೂ ಮಾಡ್ತಾನೆ ಇದ್ರು ಕರುಣ್ ನಾಯರ್ ಅವರು. ಆದರೂ ಕೂಡ ಬೆಟರ್ ಲಕ್ ಹೆಚ್ಚೊತ್ತೇನಿರಲಿಲ್ಲ. ಕರುಣ್ ನಾಯರ್ ಅವರು ಬೇಗನೆ ಸ್ಲಿಪ್ಪಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗಿರೋದು. ಸೇಮ್ ಅದೇ ಅಟೆಂಪ್ಟಲ್ಲೇ ಕರುಣ್ ನಾಯರ್ ಅವರು ಬೇಕು ಬೇಕಂತಾನೆ ತಪ್ಪು ಮಾಡ್ಕೊಂಡು ಅಲ್ಲೇ ವಿಕೆಟ್ನ ಕೊಡ್ತಿರೋದು. ಬ್ರೆಂಡನ್ ಕೇರ್ಸ್ ಅವರಿಗೆ ಜಿಮ್ಮಿ ಸ್ಮಿತ್ ಅವರು ಬೆಸ್ಟ್ ಕ್ಯಾಚ್ನ ಹಿಡಿದಿರೋದು. ಅದಕ್ಕೂ ಹಿಂದಿಂದಾಗಿ ಅಲ್ಲೇ ಆ ಕಡೆ ಈ ಕಡೆ ಯಾರು ಫೀಲ್ಡರ್ಸ್ ಹಿಡಿಯುವಂಥ ಲಕ್ಷಣ ಇತ್ತು ಅವ್ರು ಬಿಟ್ಟಿದ್ರು. ಅದೇ ನೆಕ್ಸ್ಟ್ ಅಲ್ಲಂತೂ ಸ್ಮಿತ್ ಅವರು ಒಳ್ಳೆ ಕನ್ವಿನ್ಸಿಂಗ್ ಆಗಿ ಕ್ಯಾಚ್ನ ಹಿಡ್ಕೊಂಡು ಕರುಣ್ ನಾಯರ್ ಅವರು 24 ರನ್ಗೆ ಔಟ್ ಆಗಿರೋದಂತಾನೆ ಹೇಳ್ಬೋದಾಗಿದೆ. ಅಲ್ಲಿಂದ KL Rahul ಅವರಂತೂ ಸಾಲಿಡ್ ಆಗಿ ಕಾಣಿಸ್ಕೊಳ್ತಿದ್ರು, ಒಳ್ಳೇದು ಹಾಕೊಂಡು ಸ್ಟೈಲಿಶ್ ಹಾಕೊಂಡು, ಅಂದರೆ ಡ್ರೈವ್ಸ್ಗಳು ಅದೇ ರೀತಿಯಾಗಿ ಒಳ್ಳೊಳ್ಳೆ ಕಟ್ ಶಾಟ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡ್ತಾಯಿದ್ರು KL Rahul ಅವರು. ಆದರೂ ಕೂಡ ಅವರಿಂದನೂ ಹೆಚ್ಚಿನದಾಗಿ ಬಿಗ್ ಸ್ಕೋರ್ ಬರಲಿಕ್ಕೆ ಅಪರ್ಚುನಿಟಿಗಳು ಇದ್ದರೂ ಕೂಡ KL ರಾಹುಲಿಂದ ಕನ್ವರ್ಟ್ ಮಾಡಲಿಕ್ಕಾಗಲಿಲ್ಲ. 55 ರನ್ಗೆ KL Rahul ಅವರು ಬೋಲ್ಡ್ ಆಗಿರೋದು ಟಂಗಿ ಅವರ ಓವರಲ್ಲಿ. ಸ್ಟಂಪ್ ಟು ಸ್ಟಂಪ್ ಬಂದಿರುವಂಥ ಬೌಲಿಂಗ್ನ ರಾಹುಲ್ ಅವ್ರಿಗೆ ಜಡ್ಜ್ ಮಾಡ್ಲಿಕ್ಕಾಗದೆ ಬೋಲ್ಡ್ ಆಗಿರೋದು, ಅದು ಕೂಡ 55 ರನ್ಗೆ. ಅದು ಕೂಡ ಒಂಥರ ಸೆಂಚುರಿನ ಮಿಸ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದಾಗಿದೆ KL Rahul ಅವರು ಕೂಡ. ಅದನ್ನ ನೆಕ್ಸ್ಟಿಂದ ಬಂದಂಥ ಶುಭ್ಮನ್ ಗಿಲ್, ಅದೇ ರೀತಿಯಾಗಿ ವೈಸ್ ಕ್ಯಾಪ್ಟನ್ ಆಗಿರುವಂಥ ರಿಷಬ್ ಪಂತ್ ಅವರಿಂದ ಅಟ್ಯಾಕಿಂಗ್ ಅಪ್ರೋಚ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ರಿಷಬ್ ಪಂತ್ ಅವರು ಯಾವ ರೀತಿ ಅವ್ರ ಹೆಸರುವಾಸಿನ ಅಟ್ಯಾಕಿಂಗ್ ಅಪ್ರೋಚ್ಗೆ ಆ ರೀತಿ ಅಟ್ಯಾಕಿಂಗ್ ಆಟ ಆಡಿದ್ದಂತಲೇ ಹೇಳ್ಬೋದು ರಿಷಬ್ ಪಂತ್ ಅವರು. ಸಿಕ್ಸಸ್ ಅದೇ ರೀತಿಯಾಗಿ ಬೌಂಡ್ರಿ ಸಿಕ್ಸಸ್ ಇಂದಾನೆ ಡೀಲಿಂಗ್ ಮಾಡ್ತಾ ಇದ್ರು. ಬಶೀರ್ ಅದೇ ರೀತಿಯಾಗಿ ಯಾವುದೇ ಒಬ್ಬ ಬೌಲರ್ಸ್ಗೂ ಕೂಡ ಎಡ ಬಿಡದೆ ಹೊಡೆದಿರುವಂಥ ರಿಷಬ್ ಪಂತ್ ಆ ರೀತಿ ಶಾಟ್ಸ್ಗಳನ್ನ ಪ್ರೊವೈಡ್ ಮಾಡ್ತಿದ್ರು ಅಂತಲೇ ಹೇಳ್ಬೋದಾಗಿದೆ ಪಂತ್ ಅವರು. ಅದೇ ರೀತಿ ಒಂದು ಕಡೆ ಶುಭ್ಮನ್ ಗಿಲ್ ಅವರು ಕ್ಲಾಸಿಕ್ ಹಾಕೊಂಡು ಡ್ರೈವ್ಸ್ಗಳು ಅದೇ ರೀತಿಯಾಗಿ ಸ್ಟ್ರೇಟ್ ಅವೇ ಯಾವ ರೀತಿ ಡ್ರೈವ್ಸ್ಗಳನ್ನ ಹೊಡಿತಿದ್ರು ಅಂತ ಹೇಳಿದೆ ಕ್ಲಾಸಿಕ್ ಹಾಕೊಂಡು ಕಟ್ ಶಾಟ್ಸ್ಗಳನ್ನ ಪ್ರೊವೈಡ್ ಮಾಡ್ತಿರೋದು. ಅದೇ ಥರ ಸೂಪರ್ ಸಿಕ್ಸಸ್ಗಳನ್ನು ಕೂಡ ಡೀಲಿಂಗ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ 8 ಸಿಕ್ಸ್ ಅದೇ ರೀತಿ 13 ಬೌಂಡ್ರಿ ಮುಖೇನ ತಮ್ಮ ಎರಡನೇ ಟೆಸ್ಟ್ ಕ್ಯಾಪ್ಟನ್ಸಿಲಿ ಮೂರನೇ ಸೆಂಚುರಿನ ಇಳಿಸಿರೋದು ಇಲ್ಲಿ ರಸಿಕ ಕಾಣಿಸ್ಕೊಂಡಿರೋದು ಅಂತಲೇ ಹೇಳ್ಬೋದಾಗಿದೆ. 161 ರನ್ಸ್ನ 150ನೂ ಕೂಡ ಕಂಪ್ಲೀಟ್ ಮಾಡಿರೋದು ಮೊದಲ ಕ್ಯಾಪ್ಟನ್ ಹಾಕೊಂಡು ಕೂಡ ಓವರ್ಸೀಸಲ್ಲಿ. ಇದೊಂಥರ ಸಿಕ್ಕಾಪಟ್ಟೆ ಶುಭ್ಮನ್ ಗಿಲ್ ಅವರಂತೂ ಕ್ಲಾಸಿ ಫಾರ್ಮಲ್ಲಿ ಕಾಣಿಸ್ಕೊಳ್ತಿರೋದು ಈ ಟೆಸ್ಟ್ ಸೀರೀಸಲ್ಲಿ. ಅದರಲ್ಲೂ ಕ್ಯಾಪ್ಟನ್ಸಿ ಸಿಕ್ಕ ನಂತರ ಅಂತೂ ಔಟ್ ಸ್ಟ್ಯಾಂಡಿಂಗ್ ಹಾಕೊಂಡು ಕಾಣಿಸ್ಕೊಳ್ತಿರೋದು ಅಂತಲೇ ಹೇಳ್ಬೋದಾಗಿದೆ ಶುಭ್ಮನ್ ಗಿಲ್ ಅವರು. ಅದರ ನಂತರ ಅಂತೂ ಕೊನೆಯಲ್ಲಿ ಹೊಡಿಲಿಕ್ಕೆ ಹೋಗ್ಕೊಂಡು ಬಶೀರ್ ಅವ್ರಿಗೆ ವಿಕೆಟ್ನ ಒಪ್ಪಿಸ್ತಿರೋದು ಇಲ್ಲಿ ಶುಭ್ಮನ್ ಗಿಲ್ ಅವರು. ರಿಷಬ್ ಪಂತ್ ಅವರು ಕೂಡ ಶೋಯಬ್ ಬಶೀರ್ ಅವರಿಗೆ ಬೆನ್ ಡಕೆಟ್ ಅವರು ಕ್ಯಾಚ್ನ ಹಿಡಿದಿರೋದು 65 ರನ್ಗೆ.
ಅದರ ನಂತರ ಜಡೇಜಾ ಅವರು 69 ರನ್ನಲ್ಲಿ ಅವರು ಕೂಡ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಿರೋ. ಶುಭ್ಮನ್ ಗಿಲ್ ಅದೇ ರೀತಿ ಜಡೇಜಾ ಅವ್ರದ್ದು ಮೇನ್ ಸ್ಟ್ಯಾಂಡ್ ಒವೇಷನ್ ಹಾಕೊಂಡು ಅಲ್ಲಿ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಿರೋದು 69 ರನ್ನಿಗೆ. ಅವರು ಕೂಡ ಜಡೇಜಾ ಅವರು ಒಂದು not out ಹಾಕೊಂಡಿದ್ರು. ಅಂದರೆ ಶುಭ್ಮನ್ ಗಿಲ್ ಔಟ್ ಆದ ತಕ್ಷಣ ನಿತೀಶ್ ಕುಮಾರ್ ರೆಡ್ಡಿ ಅವರಿಂದ ಏನೂ ಕೂಡ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ವಾಷಿಂಗ್ಟನ್ ಸುಂದರ್ ಅವರಿಂದ ಜಸ್ಟ್ 7 ಬಾಲ್ಸಲ್ಲಿ 12th run, ಒಂದು ಸಿಕ್ಸ್, ಅದೇ ರೀತಿಯಾಗಿ ಒಂದು ಬೌಂಡ್ರಿ ಮುಖೇನ 12 ರನ್ ಆಯಿತು. 427 ರನ್, ಎಸ್ ಎಸ್ಪೆಷಲಿ 427 ರನ್ ನಿನ್ನೆ ನಮ್ಮ ಇಂಡಿಯನ್ ಟೀಮ್ ಹೊಡೆದಿರು ಅಂತಲೇ ಹೇಳ್ಬೋದಾಗಿದೆ 6 ವಿಕೆಟ್ಗೆ. ಕೊನೆಯಲ್ಲಂತೂ ಕೊಟ್ಟದಂತೂ ಆಯಿತು 427 ರನ್ಗೆ. ಅದೇ ರೀತಿ ನಮ್ಮ ಇಂಡಿಯನ್ ಟೀಮ್ ಅಷ್ಟು 180 ರನ್ನೇನು ಲೀಡ್ ಇತ್ತು. ಒಟ್ಟಿನಲ್ಲಿ ಟೋಟಲ್ 536 ರನ್ ನಮ್ಮ ಇಂಡಿಯಾದು ಲೀಡಿಂಗ್ ರನ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಇವಾಗ ಇಂಗ್ಲೆಂಡ್ಗೆ 608 ರನ್ ಏನು ನಮ್ಮ ಇಂಡಿಯನ್ ಟೀಮ್ ಲೀಡ್ ಕೊಡ್ತು, ಅದರಲ್ಲಂತೂ ಮೇನ್ ಹಾಕೊಂಡು ಟಾರ್ಗೆಟ್ ಅಷ್ಟು 608 ರನ್ ಹೊಡಿಬೇಕಾಯಿತು ಇಂಗ್ಲೆಂಡ್ ವಿನ್ ಆಗಬೇಕು ಅಂತ ಹೇಳಿದರೆ. ನಿನ್ನೆ 90, ಇವತ್ತಿನ 90, ಅದೇ ರೀತಿಯಾಗಿ 100, 106 ಓವರ್ಗೆ 606 ರನ್. ಇದೊಂಥರ ಸಿಕ್ಕಾಪಟ್ಟೆ ಕಷ್ಟ 608 ರನ್ ಹೊಡೆಯೋದು ಸಿಕ್ಕಾಪಟ್ಟೆ ಕಷ್ಟ. ಆದರೂ ಕೂಡ ಇಂಗ್ಲೆಂಡ್ನ ಬ್ಯಾಸ್ಬಾಲ್ ಅಪ್ರೋಚ್ ಏನಿದೆಯಲ್ಲ ಅದಂತೂ ಹೈ ಆನ್ ಕಾನ್ಫಿಡೆನ್ಸಲ್ಲಂತೂ ಇರೋದಂತೂ ಹೌದು. ಆ ರೀತಿ ಇಂಗ್ಲೆಂಡ್ ಒಂದು ಕಡೆ ನನ್ನ ಪ್ರಕಾರ ನೋಡೋದಾದ್ರೆ ಒಂದು ವಿನ್ ಆಗೋ 100% ವಿನ್ ಆಗೋ ಥರವೇ ಅಟ್ಯಾಕಿಂಗ್ ಹೋಗೋದಂತೂ 100% ಹೌದು. ಇಂಗ್ಲೆಂಡ್ ಟೀಮು ಯಾವುದೇ ರೀತಿಯ ಡ್ರಾಗಂತೂ ಹೋಗಲ್ಲ. ನನ್ನ ಪ್ರಕಾರ ನಿನ್ನೆ ನಮ್ಮ ಇಂಡಿಯನ್ ಟೀಮ್ ಆನ್ ಟಾಪಲ್ಲಿರೋದು ಯಾತಕ್ಕೆ ಅಂತ ಹೇಳೋದಾದರೆ, ಇಲ್ಲಿ ಮೇನ್ ಹಾಕೊಂಡು ಬೌಲಿಂಗಲ್ಲಿ ಎಸ್ಪೆಷಲಿ ಹೇಳೋದಾದರೆ ಆಕಾಶ್ ದೀಪ್, ಮೊಹಮ್ಮದ್ ಸಿರಾಜ್ ಅಂತೂ ತಿಂದುಬಿಟ್ಟು ನಿನ್ನೆ ಇಂಗ್ಲೆಂಡ್ ಬ್ಯಾಟರ್ಸ್ಗಳಿಗೆ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಕ್ಯಾರ್ಲೆ, ಅದೇ ರೀತಿಯಾಗಿ ಡಕೆಟ್ ಅವರು, ಅದೇ ರೀತಿಯಾಗಿ ಜೋ ರೂಟ್, ಮೂರು ಜನ ಕೂಡ ಸಿಕ್ಕಾಪಟ್ಟೆ ಬೇಗನೆ ಔಟ್ ಆಗಿರೋದು. ಇಲ್ಲಿ ಮೇನ್ ಹಾಕೊಂಡು ಕ್ಯಾರ್ಲೆ ಅವರದ್ದು ಯಾವ ರೀತಿ ಮೊಹಮ್ಮದ್ ಸಿರಾಜ್ ಅವರು ಫಸ್ಟ್ 2 ಓವರ್ಸಲ್ಲಿ ಬ್ರೇಕ್ ಥ್ರೂಗಳನ್ನ ತಂದು ಕೊಟ್ಟದಂತ ಹೇಳಿದರೆ ಡಕ್ಔಟ್ ಆಗಿರೋದು ಕಾರ್ಲೆ ಅವರು ಅಂತಲೇ ಹೇಳ್ಬೋದಾಗಿದೆ ಸಿರಾಜ್ ಅವರ ಓವರಲ್ಲಿ. ಅದು ಕೂಡ ಒಳ್ಳೆ ಕ್ಯಾಚ್ನ ಹಿಡಿದಿರೋದಲ್ಲಿ ಮೇನ್ ಅಕೌಂಟ್ ಪಾಯಿಂಟಲ್ಲಿ ಸಾಯಿ ಸುದರ್ಶನ್ ಅವರು. ಅದರ ನಂತರ ಬೆನ್ ಡಕೆಟ್ ಅವರು ಕೂಡ ಬೇಗನೆ ಔಟ್ ಆಗಿರೋದು 25 ರನ್ಗೆ. ಅದೇ ರೀತಿಯಾಗಿ ಜೋ ರೂಟ್ ಅವರು ಕೂಡ ಆಕಾಶ್ ದೀಪ್ ಅವರ ಇನ್ಸ್ವಿಂಗ್ ಡೆಲಿವರೀಸ್ನ ಜಡ್ಜೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಈ ಮೇನ್ ಬ್ಯಾಟರ್ಸ್ಗಳಿಗೆ, ಡಕೆಟ್ ಅದೇ ರೀತಿಯಾಗಿ ಜೋ ರೂಟ್ ಅವರಿಗೆ, ಅದರಿಂದನೇ ಔಟ್ ಆಗಿರೋದು. ಆಕಾಶ್ ದೀಪ್ ಅವರಂತೂ ಮೇನ್ ಸ್ಪೆಲ್ ಹಾಕೊಂಡು ಕಾಣಿಸ್ಕೊಳ್ತಿರೋದು ಈ ಟೆಸ್ಟ್ ಫಾರ್ಮೆಟಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಸ್ವಿಂಗ್ ಡೆಲಿವರ್ಸ್ಗಳನ್ನು, ಎಸ್ಪೆಷಲಿ ಸ್ವಿಂಗ್ಸ್ಗಳನ್ನು ಸಿಕ್ಕಾಪಟ್ಟೆ ಪ್ರೊವೈಡ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ ಆಕಾಶ್ ದೀಪ್ ಅವರು. ಒಟ್ಟಿನಲ್ಲಿ ನಿನ್ನೆ ನಮ್ಮ ಇಂಡಿಯನ್ ಟೀಮ್ ಬೌಲಿಂಗಲ್ಲಿ ಆನ್ ಟಾಪ್ ಇರೋದು ಆಕಾಶ್ ದೀಪ್ ಅವರು 2 ವಿಕೆಟ್, ಅದೇ ಸಿರಾಜ್ ಅವರು 1 ವಿಕೆಟ್. ಇಲ್ಲಿ ಮೇನ್ ಹಾಕೊಂಡು ಪ್ರಸಿದ್ಧ ಅವರಿಂದ ಮೇನ್ ಹಾಕೊಂಡು ಬ್ರೇಕ್ ಥ್ರೂಗಳು ಬೇಕೇ ಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ನಮ್ಮ ಇಂಡಿಯಾ ವಿನ್ ಆಗಲಿಕ್ಕೆ ಜಸ್ಟ್ ನಮ್ಮ ಇಂಡಿಯಾಗೆ 7 ವಿಕೆಟ್ನ ಅವಶ್ಯಕತೆ ಇದೆ ಅಂತಲೇ ಹೇಳ್ಬೋದಾಗಿದೆ ವಿನ್ ಆಗಲಿಕ್ಕೆ. ಇದನ್ನು ಎಷ್ಟು ಬೇಗ ಇವತ್ತಿನ ಡೇಯಲ್ಲಿ ಮುಗಿಸ್ತೇವೋ ಅಷ್ಟು ಬೇಗ ನಮ್ಮ ಇಂಡಿಯಾ ಅಪ್ರೋಚ್ನ ವಿನ್ ಕಡೆ ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಈಸಿಯಾಗಿ ವಿನ್ ಆಗಲಿಕ್ಕೆ 7 ವಿಕೆಟ್ಸ್ ಬೇಕಾಗುತ್ತೆ. ಮೇನ್ ಹಾಕೊಂಡು Ollie Pope, Harry Brook, Jamie Smith, ಅದೇ ರೀತಿ ಬೆನ್ ಸ್ಟೋಕ್, ಈ 4 ವಿಕೆಟ್ ಮೇನ್ ಆಗುತ್ತೆ ಇಂಗ್ಲೆಂಡ್ ಪರವಾಗಿ ತೆಗೆದುಕೊಳ್ಬೇಕಾದ್ರೆ. ನಮ್ಮ ಇಂಡಿಯಾ ಯಾವ ರೀತಿ ಡಾಮಿನೇಟ್ನ ಮಾಡುತ್ತೆ, ಈ 4 ವಿಕೆಟ್ನ ಎಷ್ಟು ಬೇಗ ತೆಗೆಯುತ್ತೋ ಅಷ್ಟು ಬೇಗ ವಿನ್ ಘೋಷಿತವಾಗತ್ತೆ 100% ಅನಿಸ್ತಾ ಇದೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸಿಕ್ಕಾಪಟ್ಟೆ ದಾಖಲೆಗಳಂತೂ ಕ್ರಿಯೇಟ್ ಆಗಿದೆ. ಶುಭ್ಮನ್ ಗಿಲ್ ಅವರೇ ವ್ಯಾಪಾರ ಎಂಬುದು ಆ ರೀತಿ ಬ್ಯಾಟಿಂಗಲ್ಲಿ ಬೆಸ್ಟ್ ಆಫ್ the best ಇನ್ನಿಂಗ್ಸ್ನ ಆಟ ಆಡಿರೋದು. ಏನೇನೆಲ್ಲ ದಾಖಲೆಗಳಾಗಿವೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತೇನೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟಲ್ಲಿ ಡೇ 4 ಏನೇನೆಲ್ಲ ಆಯಿತು ಅನ್ನೋದು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.